ಆಗ್ತಾಯಿದೆ ನನಗೆ, ಯಾಕೆಂದರೆ ಕೈಯಲ್ಲಿ ಅಷ್ಟೊಂದು ಗ್ರಿಪ್ ಇಲ್ಲ, ಎರಡು ಕೈಯಲ್ಲಿ ಗ್ರಿಪ್ ಇಲ್ಲ, ಸ್ವಲ್ಪ ಮೊಬೈಲ್ ಹಿಡಿಯೋಕ್ಕೆ ಸಮಸ್ಯೆ ಅನ್ನಿಸ್ತಾ ಇದೆ. ಅದಕ್ಕೋಸ್ಕರ ವಿಚಾರ ಮಾಡ್ತಾಯಿದ್ದೀನಿ ಒಂದು ಟ್ರೈಪಾಡ್ ತರ್ಸೋಣ ಅಂತೇಳಿ ಮೊಬೈಲ್ದು. ನೋಡೋದಕ್ಕೆ ಏನೇನಾಗುತ್ತೆ. ಆದರೆ ಇವಾಗ ಏನು ಸದ್ಯಕ್ಕೆ ನಾನು ಈ ಕೆಲಸ ತೆಗಿತಾ ಇದ್ದೀನಿ. ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ ಕಾರಣ ಭಾಳ ಮೊಬೈಲ್ ಹಿಂಗೆ ಹಿಡಿಯೋಕ್ಕಾಗಲ್ಲ, ಅದಕ್ಕೋಸ್ಕರ ಕಟ್ ವೀಡಿಯೋಗಳು ಜಾಸ್ತಿ ಬರ್ತಾವೆ ನಾನು. ಸೊ ಅದನ್ನು ಕಂಟಿನ್ಯೂ ಮಾಡೋಕ್ಕೆ ಹೋಗಿ ಒಂದು ಸ್ವಲ್ಪ ಏನರ ಮ್ಯಾಟ್ರ್ ಮಿಸ್ಟೇಕ್ ಆಗಿಬಿಡ್ತದೆ. ಸೊ ಮತ್ತೇನಿಲ್ಲ, ಇವತ್ತಿನ ಚಾಯ್ ಈವ್ನಿಂಗ್ ಚಾಯ್ ಕುಡಿತಾ ಇದ್ದೀನಿ ನಾನು. ಈವ್ನಿಂಗ್ ಚಾಯ್ ಕುಡಿತಾ ಇದ್ದೀನಿ. ಏನು ಗ್ಲಾಸ್ನಲ್ಲಿ ಕುಡಿತಾ ಇದ್ದೀರ ಅಂತ ಕೇಳ್ತಾರೆ, ನನಗೆ ಕೈಯಲ್ಲಿ ಹಿಡಿಯೋಕ್ಕಾಗ್ತಾ ಇರೋ ಕಾರಣಕ್ಕೆ ನಾನು ಫುಲ್ ಗ್ಲಾಸಲ್ಲಿ ಹಿಡಿಯೋದು, ಯಾಕಂದರೆ ಸ್ವಲ್ಪ ಗ್ರಿಪ್ ಆಗುತ್ತೆ ಅಂತೇಳಿ. ಕಪ್ಪೆಲ್ಲ ಹಿಡ್ಕೊಂಡು ಕುಡಿಯೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಗ್ಲಾಸ್ನಲ್ಲಿ ಚಹಾ ಕುಡಿಯೋದು ನಾನು. ಅದು ನನಗೆ ಸ್ವಲ್ಪ ಹಿಡ್ಕೋಕೆ ಈಸಿ ಆಗುತ್ತೆ. ಅದೇ ರೀತಿ ಇವಾಗ ಸಾಯಂಕಾಲ ಆಯಿತು, ಹೊರಗಡೆ ಸುತ್ತಾಡೋಕೆ ಹೋಗ್ಬೇಕು ಅಂದ್ಕೊಂಡಿದ್ವಿ, ಮಳೆ ಬಂದೈತೆ. ಹೊರಗಡೆ ಪರಿಸ್ಥಿತಿ ನಿಮ್ಗೆ ಗೊತ್ತೇ ಇದೆಲ್ಲ, ವಿಡಿಯೋದಲ್ಲಿ ನೋಡಿರ್ತೀರ. ಮಳೆ ಆಗಿದ್ರೆ ಗಾಡಿ ಹೋಗಲ್ಲ. ಸೊ ಅದಕ್ಕೆ ಮಳೆ ಆಗಿದೆ. ಮನೆಯಲ್ಲೇ ಇವತ್ತು ವಿಡಿಯೋಗಳು ಹಾಕಬೇಕು ಒಂದಿಷ್ಟು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಲೈವ್ ಇವತ್ತು ಬೆಳಗ್ಗೆ ಬಂದಿದ್ದೆ, ಈಗ ಲೈವ್ ಏನೂ ಇಲ್ಲ. ಸೊ ನೋಡೋಣ, ಶಾರ್ಟ್ ವಿಡಿಯೋ ಹಾಕ್ಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಶೂಟ್ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀವಿ. ಸೊ ಎಲ್ಲರಿಗೂ ಗುಡ್ ಈವ್ನಿಂಗ್. ಯಾರ್ಯಾರೆಲ್ಲ ಚಹಾ ಕುಡಿತಿದ್ದಾರ, ಸೊ ನಮ್ಮ ಕಡೆಯಿಂದ ಚಹಾ ಕುಡಿಯೋಕೆ ಬರ್ರಿ. ಓಕೆ, ಚಹಾ ಬಿಸ್ಕಿಟ್ ಇದ್ದರೆ ಒಂದು ಒಳ್ಳೆ ಸಾಯಂಕಾಲ ಸ್ವಲ್ಪ ಫ್ರೆಶ್ ಅಪ್ ಆಗುತ್ತೆ. ಓಕೆ.